ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ,
ಹಲೋ.
ಭ್ರಷ್ಟ congress. ದುಡ್ಡನ್ನು ಲೂಟಿ ಮಾಡಿದ congress ಸರ್ಕಾರಕ್ಕೆ, ಬೋಲೋ ಸರ್ಕಾರಕ್ಕೆ,
ಹಾಂ, ಪಾಠ
ದುಡ್ಡನ್ನು ಲೂಟಿ ಮಾಡುವ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ,
ಪಾನ್ಪದ ಆಫೀಸ್. ಹಾಂ, ಹೌದು.
ಡಿಕೆಶಿಗೆ, rahul gandhi ಗೆ, ಭ್ರಷ್ಟ congress ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ! ಲೂಟಿಕೋರ ನಾಗೇಂದ್ರನಿಗೆ,
ಹಲೋ ಸರ್, Mangalore ಪಂಚ್ ಮಾಡಿ.
ಭ್ರಷ್ಟಾಚಾರಿ congress ಸರ್ಕಾರಕ್ಕೆ,
ಹಲೋ ಹಲೋ,
ಸರ್ಕಾರಕ್ಕೆ, ದೇಶ ವಿರೋಧಿ congress ಸರ್ಕಾರಕ್ಕೆ, ಮಾಡುವ congress ಸರ್ಕಾರಕ್ಕೆ, ಜನರ ದುಡ್ಡನ್ನು ಲೂಟಿ ಮಾಡುವ congress ಸರ್ಕಾರಕ್ಕೆ, congress ಸರ್ಕಾರಕ್ಕೆ.
ನಿಖಿಲಣ್ಣ, ಫೈಲ್ ನೇಮ್ ದಾದ ಜೀವನಣ್ಣ.
ಸೂಪರಿಂಟೆಂಡೆಂಟ್ ಏನು ಚಂದ್ರಶೇಖರ್ ಅವರು ಸೂಸೈಡ್ ಮಾಡಿದ್ದಾರೆ. ಆ ಡೆತ್ ನೋಟಲ್ಲಿ ಸ್ಪಷ್ಟವಾಗಿ ಸಚಿವರಾದಂಥ ನಾಗೇಂದ್ರ ಅವರ ಮೌಖಿಕ ಆದೇಶದ ಮೇಲೆ 87 ಕೋಟಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳುವುದು ಎಲ್ರಿಗೂ ಗೊತ್ತಿದ್ದಂಥ ವಿಷಯ. ಈ ಸರ್ಕಾರ SC STಗಳಿಗೆ ಮೀಸಲಿಟ್ಟಂಥ 11,000 ಕೋಟಿ ಇದನ್ನು ತಮ್ಮ ಗ್ಯಾರಂಟಿಗಳಿಗೆ ಉಪಯೋಗಿಸ್ತಾರೆ. ವಾಲ್ಮೀಕಿ ನಿಗಮದ ನೂರಾರು ಕೋಟಿ ರೂಪಾಯಿ ದರೋಡೆ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಈ ಸೂಸೈಡನ್ನ ಏನು FIR register ಮಾಡಿದ್ದಾರೆ, ಡೆತ್ ನೋಟಲ್ಲಿ ಸಚಿವ ನಾಗೇಂದ್ರರ ಹೆಸರಿದ್ರೂ FIR ಅಲ್ಲಿ ಅವರ ಹೆಸರನ್ನು ಸೇರಿಸಲಿಲ್ಲ. ಅದೇ ರೀತಿ ಈ ದುಡ್ಡು ಏನು ಬೇರೆ ರಾಜ್ಯಗಳಿಗೆ ವರ್ಗಾವಣೆ ಆಗಿದೆ, ಇದರ ಬಗ್ಗೆ CID ತನಿಖೆ ಮಾಡ್ತದೆ ಅಂತ ಹೇಳುವಂಥ ವಿಶ್ವಾಸ ಈ ರಾಜ್ಯದ ಜನರಿಗಿಲ್ಲ. ತಕ್ಷಣವೇ ಈ ಕೇಸನ್ನ CBIಗೆ ಹಸ್ತಾಂತರ ಮಾಡಬೇಕು. ಹಾಗೆ ನೊಂದ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಧನವನ್ನು ತಕ್ಷಣವೇ ಈ ಸರ್ಕಾರ ನೀಡಬೇಕು. ಸಚಿವ ನಾಗೇಂದ್ರ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ಇವತ್ತು ಯುವ ಮೋರ್ಚಾ ಈ ಪ್ರತಿಭಟನೆ ಹಮ್ಮಿಕೊಳ್ತಾ ಇದೆ. ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಈಗ ಹರೀಶ್ ಪೂಂಜಾ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ಇವರ ತರತುರಿಯಿಂದ ಕೇಸನ್ನು ಹಾಕ್ತಾರೆ. ಅರ್ಧ ಗಂಟೆಯಲ್ಲಿ ಕಂಕನಾಡಿಯಲ್ಲಿ ನಮಾಜ್ ಮಾಡಿದಂಥ ಕೇಸಲ್ಲಿ ಅರ್ಧ ಗಂಟೆಯಲ್ಲಿ ಇವರು ಬಿ ರಿಪೋರ್ಟನ್ನು ಹಾಕ್ತಾರೆ. ಅದೇ ತರತುರಿ ಇಂಥ ಒಂದು ಪ್ರತಿಭಟನೆ, ಇಂಥ ಒಂದು ಸೂಸೈಡ್ ಕೇಸಲ್ಲಿ ಸಚಿವರನ್ನ FIR ಅಲ್ಲಿ ಹೆಸರು ದಾಖಲುವಂಥ ಕೆಲಸ ಈ ಸರ್ಕಾರ ಯಾಕೆ ಮಾಡ್ತಿಲ್ಲ ಅಂತ ಇವತ್ತು ಯುವ ಮೋರ್ಚಾ ಪ್ರಶ್ನೆ ಮಾಡ್ತಾ ಇದೆ. ಇನ್ನು ಜೂನ್ 6ರವರೆಗೆ ಸಚಿವರು ರಾಜೀನಾಮೆಯನ್ನು ಕೊಡಲಿಲ್ಲ ಅಂದ್ರೆ ಯುವ ಮೋರ್ಚಾ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸಲಿಕ್ಕೆ ಅಂತ ಈ ಮುಖಾಂತರ ನಿಮ್ಮಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.